ಹಾಯ್ ನನ್ನ ಯೂಟ್ಯೂಬ್ ಫ್ರೆಂಡ್, ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಪರೋಟ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. 1 ಬೌಲ್ ಮೈದಾ ಹಿಟ್ಟು ತೊಗೊಂಡಿದ್ದೀನಿ, 2 ಬೌಲ್ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಆಶೀರ್ವಾದ್ ಗೋಧಿ ಹಿಟ್ಟು ನೋಡ್ತಾ ಇದ್ದೀರಲ್ವ, ಇದು 2 ಬೌಲ್ ತೊಗೊಂಡಿದ್ದೀನಿ. 2 ಟೇಬಲ್ ಸ್ಪೂನ್ ಆಫ್ ರವೆ ತೊಗೊಂಡಿದ್ದೀನಿ. 2 ಟೇಬಲ್ ಸ್ಪೂನ್ ಆಫ್ ರವೆ, ಚಿರೋಟಿ ರವೆ ತೊಗೊಂಡಿದ್ದೀನಿ. ಆಮೇಲೆ 1 ಟೇಬಲ್ ಸ್ಪೂನ್ ಸಕ್ಕರೆ ತೊಗೊಂಡಿದ್ದೀನಿ. 1/2 ಟೇಬಲ್ ಸ್ಪೂನ್ ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ರವೆ ಮತ್ತು ಸಕ್ಕರೆ ಕರಗೋವರೆಗೂ, ರವೆ ನೆನೆಸ್ಬಿಟ್ಟು ಸಕ್ಕರೆ ಕರಗೋವರೆಗೂ ಸ್ವಲ್ಪ ಒಂದು 2 ಮಿನಿಟ್ ನೆನೆಯೋಕೆ ಇಡಬೇಕು. ಅದು ಕ್ರಿಸ್ಪಿಯಾಗಿ ಬರಲಿ ಅನ್ನೋ ಉದ್ದೇಶಕ್ಕೋಸ್ಕರ ಅದನ್ನು ಆ ಥರ ಮಾಡಿಟ್ಟಿಟ್ಕೊಂಡಿದ್ದೀನಿ. ಇವಾಗ ನೋಡಿ ನೆಂದಿದೆ, ಅದನ್ನು ಅದರೊಳಗೆ ಮಿಕ್ಸ್ ಮಾಡಿಬಿಟ್ಟು ಪೌಡರ್ ಹಿಟ್ಟು ಜೊತೆನೇ ಎಲ್ಲ ಮಿಕ್ಸ್ ಮಾಡಬೇಕು. ಅದಷ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಹೀಗೆ ಮಿಕ್ಸ್ ಮಾಡಬೇಕು. ಫಸ್ಟು ನೀರು ಅದರಲ್ಲೇ ಮಿಕ್ಸ್ ಮಾಡಿಕೊಂಡು, ನೀರು ಬೇಕಂದರೆ ಅದರಲ್ಲಿ ನೋಡ್ಕೊಂಬಿಟ್ಟು ನೀರು ಹಾಕ್ಕೊಬೇಕು, ಇಲ್ಲ ಅಂತಂದರೆ ಅದು ಫುಲ್ ತೆಳ್ಳಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಚಪಾತಿ ಅದು ಇರೋ ಥರ ಕಲಿಸ್ಕೊಬೇಕು. ಇವಾಗ 2 ಟೇಬಲ್ ಸ್ಪೂನ್ ಆಯಿಲ್ ಹಾಕ್ತಾಯಿದ್ದೀನಿ. 2 ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲ ಫುಲ್ಲು. ಇವಾಗ ಅಷ್ಟೂ ಮಿಕ್ಸ್ ಮಾಡಿಕೊಂಡು ಎಲ್ಲ ನಾದ್ಕೊಬೇಕು ಚೆನ್ನಾಗಿ. ಇವಾಗ ನೋಡಿ ಈ ಅದಕ್ಕೆ ಬಂದಿದೆ. ಇದನ್ನು ಮತ್ತೆ ಕಲ್ಲು ಮೇಲೆ ನೀವು ಅಡುಗೆ ಮಾಡ್ತೀರಲ್ಲ ಶೆಲ್ಪು, ಆ ಕಲ್ಲು ಮೇಲೆ ನಾದ್ಕೋಬೇಕು. ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ಎಲ್ಲನ ನಾದ್ಕೊಬೇಕು. ಇವಾಗ ನೋಡಿ ಹಿಟ್ಟು ಹಾಕ್ತಾಯಿದ್ದೀನಿ. ಅದೇ ಥರನೇ ಎಲ್ಲ ಹೋಗಿ ನಾದ್ಕೋಬೇಕು, ನೀಟಾಗಿ ನಾದ್ಕೋಬೇಕು. ಒಂದು 5 ಮಿನಿಟ್ ಚೆನ್ನಾಗಿ ನಾದ್ಕೋಬೇಕು. ಅದು ಸ್ಮೂತ್ ಆಗೋ ಥರ ನಾದ್ಕೊಂಡ್ರೆ ಮಾತ್ರ ಅದು ಪರೋಟ ಮಾಡೋಕ್ಕೆ ಬರೋದು, ಇಲ್ಲ ಅಂದರೆ ಅದು ಬರಲ್ಲ ನೀಟಾಗಿ. ನೋಡಿ ನಾದ್ಕೊಳ್ತಾ ಇದ್ದೀನಿ. ಹೀಗೆ ನಾದ್ಕೊಂಡ್ಬಿಟ್ಟು ಇವಾಗ ಹಿಂಗೆ ನಾದ್ಕೊಂಡ್ಬಿಟ್ಟು ಉಂಡೆ ಮಾಡಿ ಇಟ್ಬಿಡ್ತೀನಿ. ಆವಾಗ ಈಸಿ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಈ ಥರ ಒಂದು ಸ್ವಲ್ಪ ಸ್ವಲ್ಪ ತಗೊಂಡು ನಮ್ಗೆ ಎಷ್ಟು ಗಾತ್ರ ಬೇಕೋ ಅಷ್ಟು ಗಾತ್ರ ತಗೊಂಡು ಉಂಡೆ ಮಾಡಿಬಿಟ್ಟು ಈ ತರಹ ಉಂಡೆ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ ಹಚ್ಬಿಟ್ಟು ಇಟ್ಬಿಡಬೇಕು. ಆಯಿಲ್ ಹಚ್ಚುತ್ತಾ ಇದ್ದೀನಿ ನೋಡಿ. ಇವಾಗ ಸ್ವಲ್ಪ ಆಯಿಲ್ ಹಚ್ತೀನಿ. ಆಯಿಲ್ ಹಚ್ಚಿ ಒಂದು ಸ್ವಲ್ಪ ಟೈಮ್, ಒಂದು ಹಾಫ್ ಆನ್ ಅವರ್ ನೆನಿಬೇಕು. ಅದೆಲ್ಲ ಫುಲ್ಲು ಹಾಫ್ ಆನ್ ಅವರ್ ನೆನೆಸ್ಬಿಟ್ಟು ಇಡಬೇಕು. ಈಗ ನೋಡಿ ಎಲ್ಲ ಫುಲ್ಲು ರೊಟೇಟ್ ಆಗೋ ಥರ ಆಯಿಲ್ ಹಚ್ಚಿ ಸ್ವಲ್ಪ ಟೈಮ್ ಇಡ್ತೀನಿ, ಹಾಫ್ ಆನ್ ಅವರ್. ಹೀಗೆ ನಾನೊಂದು 15 ಪರೋಟ ಮಾಡ್ತಾಯಿದ್ದೀನಿ. ಇದೇ ಥರನೇ ಎಲ್ಲ ಬೌಲ್ನು ಮಾಡಿಬಿಟ್ಟು ಇಟ್ಟಿದ್ದೀನಿ ನೋಡಿ ಹೀಗೇ. ಅದು ಹಾಫ್ ಆನ್ ಅವರ್ ಆಗಬೇಕು. ಹಾಫ್ ಆನ್ ಅವರ್ ಕ್ಲೋಸ್ ಮಾಡಿ ಇಟ್ಟೋಣ. ಹಾಫ್ ಆನ್ ಅವರ್ ಆಗಿದೆ ನೋಡಿ ಎತ್ತಿಟ್ಕೊಂಡಿದ್ದು. ಹಾಫ್ ಆನ್ ಅವರ್ ನೆಂದಿದೆ. ಇವಾಗ ಸ್ವಲ್ಪ ಹಿಟ್ಟು ಹಾಕ್ಕೊಂಡ್ಬಿಟ್ಟು ಅದನ್ನು ಎಲ್ಲ ಲಟ್ಸ್ಕೊಬೇಕು. ಹಿಟ್ಟು ಹಾಕ್ಕೊಂಡಿದ್ದೀನಿ ನೋಡಿ. ಕಲ್ಲು ಮೇಲೆ ಲಟ್ಸಿ ಪರವಾಗಿಲ್ಲ, ಏನಾಗಲ್ಲ, ಅದ್ರ ಮೇಲೆ ಚೆನ್ನಾಗಿ ಬರುತ್ತೆ. ಆವಾಗ ಇಷ್ಟು ಅಗಲ ನೆಡ್ಸ್ಕೊಳ್ಳಿ, ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ನೆಡ್ಸ್ಕೊಬೋದು. ಎಷ್ಟು ತೆಳ್ಳಗಿರಬೇಕು ಅದು.
ಇವಾಗ ಅದನ್ನು ಕಟ್ ಮಾಡ್ಕೊಬೇಕು. ಪಿಜ್ಜಾ ಕಟ್ಟರಲ್ಲಿ ಆಯಿತು, ಚಾಕುವಿನಿಂದನಾರು ಆಯಿತು, ಕಟ್ ಮಾಡ್ಕೊಬೇಕು. ಲೇಯರ್ ಲೇಯರಾಗಿ ಕಟ್ ಮಾಡ್ಕೊಳ್ಳಿ. ಹಾಗೆಯೇ ಫುಲ್ಲು ಲೇಯರಾಗಿಯೇ ಬರಬೇಕು ಅಷ್ಟೂ. ನೋಡಿ, ನಾನು ಈ ಥರ ಚಿಕ್ಕ ಚಿಕ್ಕದಾಗಿ ಲೇಯರ್ ಮಾಡ್ತಾಯಿದ್ದೀನಿ, ನೀವು ಹಾಗೆ ಲೇಯರ್ ಮಾಡಿ. ಪ್ಲೀಸ್ ಫ್ರೆಂಡ್, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್, ಲೈಕ್ ಮಾಡಿ, ಶೇರ್ ಮಾಡಿ ಇನ್ನೂ ಹೊಸ ಹೊಸ ವೀಡಿಯೋಸ್ಗಳಿಗಾಗಿ. ಪ್ಲೀಸ್ ಫ್ರೆಂಡ್, ಹೀಗೆ ಮಾಡಿ ನೋಡಿ. ಲೇಯರ್ ಚಿಕ್ಕ ಚಿಕ್ಕ ಲೇಯರಾಗಿ ಕಟ್ ಮಾಡ್ಕೊಬೇಕು ಆಯಿತಾ. ನಾನು ಹಾಗೆ ಚಿಕ್ಕ ಚಿಕ್ಕ ಲೇಯರಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಇದು ಹೇಗೆ ಬಿಡಿಸೋದು ಅಂತ ಕೂಡ ತೋರಿಸ್ಕೊಡ್ತೀನಿ. ಹಾಗೆಯೇ ಈ ಥರ ಕಟ್ ಮಾಡ್ಕೊಬೇಕು. ಇನ್ನೂ ಚಿಕ್ಕ ಕಟ್ ಮಾಡ್ಕೋಬೇಕು. ಅಲ್ಲಿ ಸ್ವಲ್ಪ ಟೇರ್ ಆಯಿತು, ಪರವಾಗಿಲ್ಲ, ಅದೇನಾಗಲ್ಲ ಅದು. ಹಾಗೇ ಕಟ್ ಮಾಡ್ಕೊಳ್ಳಿ ಚಿಕ್ಕ ಚಿಕ್ಕದಾಗಿ. ನೋಡಿ, ಹೀಗೇ ಕಟ್ ಮಾಡ್ಕೊಳ್ತಾ ಬನ್ನಿ ಎಲ್ಲನೂ ಚಿಕ್ಕ ಚಿಕ್ಕ ಕಟ್ ಮಾಡಿ. ಕೇರಳ ಪರೋಟ ಮಾಡೋದು ಹೀಗೇ ಫ್ರೆಂಡ್, ಚಿಕ್ಕ ಚಿಕ್ಕದಾಗಿ ಅದು ಲೇಯರ್ ಬರಬೇಕು. ನೋಡಿ, ಈ ಥರ ಎಲ್ಲ ಫುಲ್ ಕಟ್ ಮಾಡ್ಕೊಂಡಿದ್ದೀವಿ. ಇದನ್ನ ಹೇಗೆ ಬಿಡಿಸೋದಂತ ತೋರಿಸ್ಕೊಡ್ತೀನಿ ನೋಡಿ. ಇವಾಗ ಅದೇ ಚಾಕುವಿನಿಂದ ಈ ಥರ ಎಲ್ಲನೂ ಈ ಥರ ಮಾಡ್ತಾ ಬನ್ನಿ. ಅದು ಸ್ಟಿಕ್ ಆಗಿರೋದೆಲ್ಲನೂ ಬಿಟ್ಕೊತ ಬರುತ್ತೆ ಅದು ಹಾಗೇ ಅಷ್ಟೂ. ನೀವು ಹಾಗೆ ಮಾಡಿ. ಪಿಜ್ಜಾ ಕಟ್ಟರಲ್ಲಿ ಕಟ್ ಮಾಡಿ, ಚಾಕುವಿನಿಂದ ಬಿಡಿಸಿ. ಅದು ಪಿಜ್ಜಾ ಕಟ್ಟರಲ್ಲಿ ಬಿಡಿಸೋಕೆ ಬರಲ್ಲ ಆ ಥರ ಎಲ್ಲ. ಈ ಥರ ಬಿಡಿಸ್ಕೊತ ಬನ್ನಿ ಎಲ್ಲದನ್ನು. ನೋಡಿ, ಈ ಥರ ಅಷ್ಟು ಬಿಡಿಸ್ಬೇಕು. ಅದು ಲೇಯರ್ ಲೇಯರಾಗಿ ಬರಬೇಕಂದ್ರೆ ಇದೇ ಥರನೇ ಮಾಡ್ಕೊಬೇಕು, ಇಲ್ಲಾಂದರೆ ಲೇಯರ್ ಲೇಯರಾಗಿ ಬರಲ್ಲ ಫ್ರೆಂಡ್ ಅದು. ನೋಡಿ, ಎಲ್ಲ ಬಿಡಿಸಾಗುತ್ತೆ. ಇವಾಗ ಅದನ್ನು ಒಂದು ರೌಂಡ್ ಶೇಪಲ್ಲಿ ಮಾಡ್ಕೊಬೇಕು ನಾವು. ಫುಲ್ಲೆಲ್ಲ ರೌಂಡ್ ಶೇಪಲ್ಲಿ ಮಾಡ್ಕೊಬೇಕು. ನೋಡಿ ಹೇಗೆ ಮಾಡ್ಕೊಳೋದಂತ ತೋರಿಸ್ತೀನಿ. ಈಗ ಆ ಥರ ರೌಂಡ್ ಶೇಪಲ್ಲಿ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಉಳಿದಿರೋದನ್ನು ಸೆಂಟ್ರಲ್ ಗ್ಯಾಪ್ ಇದೆಯಲ್ಲ ಅದಕ್ಕೆ ಕನೆಕ್ಟ್ ಮಾಡ್ಕೊಬೇಕು. ಸ್ವಲ್ಪ ಕನೆಕ್ಟ್ ಮಾಡ್ಕೊಂಡು ಅದನ್ನು ಇವಾಗ ಸ್ವಲ್ಪ ಲಟ್ಟಿಸ್ಕೊಬೇಕು. ಯಾವ ಥರ ಅಂತಂದರೆ ಚಪಾತಿ ಅಷ್ಟು ದೊಡ್ಡದಲ್ಲ, ಸ್ವಲ್ಪ ಸ್ಮಾಲ್ ಸೈಜಾಗಿ ಲಟ್ಸ್ಕೊಬೇಕು. ಲಟ್ಸ್ಕೊಂಬಿಟ್ಟು ನೋಡಿ ಇವಾಗ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಲಟ್ಸ್ಕೊಳ್ತೀನಿ ನಾನಿವಾಗ. ಹೇಗೆ ಲಟ್ಸ್ಕೊಳೋದಂತ ತೋರಿಸ್ಕೊಡ್ತೀನಿ. ಹಿಟ್ಟು ಹಾಕ್ಕೊಂಡಿದ್ದೀನಿ ಇವಾಗ ನೋಡಿ, ಲಟ್ಸ್ಕೊಂಡೆ. ಇಷ್ಟು ಸಾಕು, ಇಷ್ಟು ಅಗಲ ಲಟ್ಸ್ಕೊಂಡ್ರೆ ಸಾಕು ಫ್ರೆಂಡ್. ಇಷ್ಟು ಲಟ್ಸ್ಕೊಂಡ್ಬಿಟ್ಟು ಅದನ್ನು ಮತ್ತು ಇದಕ್ಕೆ ಸ್ವಲ್ಪ ತುಪ್ಪ, ಕಾಯಿಸಿಟ್ಟಿರೋ ತುಪ್ಪ ಮತ್ತು ಬೆಣ್ಣೆ, ಒಂದು ಟೇಬಲ್ ಸ್ಪೂನ್ ಬೆಣ್ಣೆ ಕಾಯಿಸಿಟ್ಟಿರೋದು ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಹಚ್ಚಬೇಕು. ಅದಕ್ಕೆ ಹಚ್ಚುತ್ತಿ ಫುಲ್ ಎಲ್ಲ ಸ್ಪ್ರೆಡ್ ಮಾಡಬೇಕು, ಅಷ್ಟೂ ಸ್ಪ್ರೆಡ್ ಮಾಡಬೇಕು ಫ್ರೆಂಡ್. ಎಲ್ಲ ಸ್ಪ್ರೆಡ್ ಮಾಡಿ ಹಿಂಗೇನೆ ಲೇಯರ್ ಲೇಯರಾಗಿ ಬರಬೇಕಂದ್ರೆ ಆ ಥರ ಸ್ಪ್ರೆಡ್ ತುಪ್ಪ ಮತ್ತು ಬೆಣ್ಣೆನ ಹಚ್ಚಬೇಕು. ಆಯಿಲಿ ತುಂಬ ಇರಬೇಕು ಅದು ಕೇರಳ ಪರೋಟಾಗೆ, ಹಾಗಾಗಿ ತುಪ್ಪ ಹಾಕಿದ್ದೀನಿ ಫ್ರೆಂಡ್, ಚೆನ್ನಾಗಿ ಕ್ರಿಸ್ಪಿಯಾಗಿ ಬರಲಿ ಅಂತ. ಇದು ಸ್ವಲ್ಪ ಹಂಚಿಗೆ ಎಣ್ಣೆ ಹಚ್ಚಿಬಿಟ್ಟು ಇದು ಪರೋಟಾನ ಬೇಯಿಸ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಹಂಚಿಗೆ ಎಣ್ಣೆ ಹಚ್ಬಿಟ್ಟು ಅದನ್ನು ಹಾಕಬೇಕು ಇವಾಗ.
ನೋಡಿ, ಇವಾಗ ಹಾಕ್ತಾಯಿದ್ದೀನಿ. ಒಂದು ಸೈಡ್ ಬೆಂದ ಮೇಲೆ ಇನ್ನೊಂದು ಸೈಡ್ ರೊಟೇಟ್ ಮಾಡಿಬಿಟ್ಟು ಬೇಯಿಸ್ಕೊಬೇಕು. ನೋಡಿ ಫ್ರೆಂಡ್, ಹೇಗಿದೆ ಅಂತ. ಪ್ಲೀಸ್ ನೀವು ಟ್ರೈ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನೋಡಿ ಫ್ರೆಂಡ್, ಹೇಗಿದೆ ಅಂತ.